ಇತರ ಯೋಜನೆಗಳಿಗಾಗಿ ಏನು ಭೂ ಸ್ವಾಧೀನವನ್ನ ಮಾಡ್ಕೊಳ್ಳುತ್ತೆ, ಆ ಭೂ ಸ್ವಾಧೀನವನ್ನ ಮಾಡ್ಕೊಂಡಂತ ಸಂದರ್ಭದಲ್ಲಿ ಫಿಫ್ಟಿ ತ್ರೀ ಫಿಫ್ಟಿ ಸೆವೆನ್ ಅರ್ಜಿ ಬಾಕಿ ಉಳಿದಂತ ರೈತರಿಗೆ ಏನು ಹಣ ಪರಿಹಾರ ಕೊಟ್ಟಿರೋದಿಲ್ಲ, ಅವ್ರಿಗೆ ಕೊಡಬೇಕು ಅಂತ ಹೇಳಿ ಎರಡ್ ಸಾವಿರದ ಹತ್ತು ಮತ್ತೆ ಎರಡ್ ಸಾವಿರದ ಹದಿನೆಂಟರಲ್ಲಿ ಎಕ್ಸ್ಗ್ರೇಷಿಯಾ ರೇಷಿಯೋ ಮುಖಾಂತರ ಅವ್ರಿಗೆ ಪರಿಹಾರವನ್ನ ಕೊಡ್ತಕ್ಕಂಥ ಕೆಲಸವನ್ನ ಸರ್ಕಾರ ಮಾಡಿರುತ್ತೆ ಅಧ್ಯಕ್ಷೆ. ಆದ್ರೆ ನನ್ನ ವಿಧಾನಸಭಾ ಕ್ಷೇತ್ರದಲ್ಲಿ ವಿಶೇಷವಾಗಿ ಎರಡು ಹೋಬಳಿಗಳಲ್ಲಿ ಸರ್ಕಾರ, ಹಿಂದಿನ ಸರ್ಕಾರ ಇವತ್ತಿನ ಸರ್ಕಾರ ಬೆಂಗಳೂರು ಸುತ್ತಮುತ್ತ ಇದೆ ಅಂತ ಹೇಳಿ, ಅದರಲ್ಲೂ ವಿಶೇಷವಾಗಿ ದೇವನಹಳ್ಳಿ, ನೆಲಮಂಗಲ, ಬೆಂಗಳೂರು ಪಕ್ಕದಲ್ಲಿರ್ತಕ್ಕಂಥ ಆನೇಕಲ್ಲು, ಈ ರಿಸರ್ವ್ ಕ್ಷೇತ್ರಗಳ ಮೇಲೆನೆ ನಮ್ಮ ಸರ್ಕಾರ ಭೂಸ್ವಾಧೀನ ಮಾಡಿಸ್ಕೊಳ್ತಕ್ಕಂಥ ಕೆಲಸವನ್ನ ನಿರಂತರವಾಗಿ ಮಾಡ್ಕೊಂಡ್ ಬರ್ತಾ ಇದೆ. ಇದರಿಂದ ರೈತರನ್ನ ಸರ್ಕಾರ ಅಭಿವೃದ್ಧಿ ಮಾಡಬೇಕು, ಕೈಗಾರಿಕೆಗಳು ಬರಬೇಕು, ಒಪ್ಕೋತೀವಿ. ಆದ್ರೆ ಒಂದು ಮಿತಿಲಿ ಮಾಡಬೇಕು ಅನ್ನೋದು ಒಂದ್ ಕಡೆ ಆದ್ರೆ ಕ್ಷೇತ್ರದ ರೈತರಿಗೆ ಅನ್ಯಾಯ ಆಗ್ತಾ ಇದೆ. ಈ ಅನ್ಯಾಯ ಆಗ್ತಾ ಇರ್ತಕ್ಕಂಥದ್ದನ್ನ ಈಗೇನು ನಮ್ಮ ಮಾನ್ಯ ಸಚಿವರು ಹೇಳಿದ್ದಾರೆ, ಏನು ಜಂಟಿ ಇವರ ಅಧಿಕಾರಿಗಳನ್ನ ಮತ್ತೆ ರೈತರ ಪ್ರತಿವಾದಿಗಳನ್ನ ಮಾಡಿ ನಾವು ಹಣ ನ್ಯಾಯಾಲಯದಲ್ಲಿ ಇರ್ತೀವಿ ಅಂತ ಹೇಳಿದಾರಲ್ಲ, ಅದನ್ನ ಯಾವುದೇ ಕಾರಣಕ್ಕೂ ಮಾಡೋದು ಬೇಡ ಸನ್ಮಾನ್ಯ ಅಧ್ಯಕ್ಷರೇ. ಖುದ್ದು ಸ್ಥಳ ಪರಿಶೀಲನೆ ಮಾಡಬೇಕು. ಉಪವಿಭಾಗಾಧಿಕಾರಿಗಳು, ಭೂ ಸ್ವಾಧೀನ ಅಧಿಕಾರಿಗಳು ಮತ್ತೆ ತಹಶೀಲ್ದಾರ್ ಅವರಿಂದ ವರದಿ ತರಿಸಿಕೊಂಡು ಯಾರು ಮೂವತ್ತು ನಲವತ್ತು ವರ್ಷಗಳಿಂದ ಉಳುಮೆ ಮಾಡ್ತಾ ಇದ್ದಾರೆ, ಆ ಉಳುಮೆ ಮಾಡ್ತಾ ಇರ್ತಕ್ಕಂಥ ರೈತರಿಗೆ ಏನು ತುಮಕೂರು ಮತ್ತೆ ಗೌರಿಬಿದನೂರು ತಾಲೂಕಿನಲ್ಲಿ ಏನು ಆಗಿದೆ ಅದನ್ನ ಇಲಾಖೆ ಮತ್ತು ರೈತರ ಒಪ್ಪಿಗೆ ಆಧಾರದ ಮೇಲೆ ಮಾಡಬೇಕು.
Yes yes yes
ಅದಕ್ಕೆ ವಿಶೇಷವಾದಂತ ನಿಮ್ಮ ಇಲಾಖೆಯ ನಿಯಮಾವಳಿಗಳ ಪ್ರಕಾರ ಮಾಡ್ಲಿಕ್ಕೆ ಹೋದ್ರೆ ಆ ರೈತರಿಗೆ ಅನ್ಯಾಯ ಆಗ್ತದೆ.
okay
ಯಾಕ್ರಿ ಯಾವಕ್ಕೆ ಅನ್ಯಾಯ ಆಗ್ತದೆ ಅಂದ್ರೆ ಈ ಹಿಂದೆ ಒಂದ್ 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 ನಿಮಿಷ ಅಧ್ಯಕ್ಷರೇ, ಒಂದ್ ನಿಮಿಷ ಮಾನ್ಯ ಸಭಾಧ್ಯಕ್ಷ, ದಯವಿಟ್ಟು ಒಂದ್ ನಿಮಿಷ ನಮ್ಮ ನೋವನ್ನು ಹೇಳ್ಕೊಳ್ಳಕ್ಕೆ, ರೈತರ ಸಮಸ್ಯೆಯನ್ನು ಹೇಳ್ಕೊಳ್ಳಕ್ಕೆ ಮುಕ್ತವಾಗಿ ಅವಕಾಶವನ್ನ ಕೊಡಿ.
ಸರಿ ಇದೆ, ನೀವು ಕೇಳಿರೋದು ಸರಿ ಇದೆ, ಅದಕ್ಕೆ ಉತ್ತರ ಕೊಡ್ತಾರೆ. ಅಲ್ಲ ಅಲ್ಲ, ನೀವು ಕೇಳಿರೋದು ಎಕ್ಸಾಕ್ಟ್ಲಿ ಕರೆಕ್ಟ್ ಇದೆ. ಆಯ್ತು, ನೀವು ಕೇಳಿರೋದು ಸರಿ ಇದೆ.
ಪಕ್ಕದ ಪಕ್ಕದಲ್ಲಿರ್ತಕ್ಕಂಥ ರೈತ ಅವನ ಅರ್ಜಿಯನ್ನ ವಿಲೇವಾರಿ ಮಾಡಿಕೊಂಡು ಹಕ್ಕುಪತ್ರ ತೆಗೆದುಕೊಂಡು ಪರಿಹಾರ ತೆಗೆದುಕೊಂಡಿದ್ದಾನೆ.
ಏತ ನೀರಾವರಿ
ಮತ್ತೊಬ್ಬ ರೈತ ಪಕ್ಕದಲ್ಲಿರ್ತಕ್ಕಂಥವನಿಗೆ ಪರಿಹಾರ ಇಲ್ಲ ಅಂತಕ್ಕಂಥದ್ದು ಆದ್ರೆ ಅದು ಬಹಳ ಅನ್ಯಾಯ ಆಗ್ತದೆ ಅಧ್ಯಕ್ಷರೇ. ಹಾಗಾಗಿ ಮಾನ್ಯ ಗೌರವಾನ್ವಿತ ಸಚಿವರಲ್ಲಿ ಇದೇ ತರದ ಪರಿಸ್ಥಿತಿ ಅವ್ರ ಕ್ಷೇತ್ರದ ರೈತರು ಅನುಭವಿಸಬೇಕಾದಂತ ಸಂದರ್ಭ ಬಂದಾಗ ಆ ಕ್ಷೇತ್ರದ ಶಾಸಕರಾಗಿ ಮಂತ್ರಿಗಳು ರೈತರ ಪರ ಹೆಂಗ್ ನಿಲ್ತಾರೋ, ನನ್ನ ನೆಲಮಂಗಲ ವಿಧಾನಸಭಾ ಕ್ಷೇತ್ರದ ರೈತರ ಪರವಾಗೂ ನಿಲ್ಬೇಕು.
ಸೋಷಿಯಲ್ ಮೀಡಿಯಾ ಮೇಲೆ ಸರ್ ಅಲ್ಲ, ಅದರಲ್ಲಿ ವಿಡಿಯೋ
ಮತ್ತೆ ಇನ್ನೊಂದು ವಿನಂತಿ ಏನಂದ್ರೆ, ಇನ್ನು ಮುಂದೆ ನನ್ನ ವಿಧಾನಸಭಾ ಕ್ಷೇತ್ರದಲ್ಲಿ ತಮ್ಮ ಇಲಾಖೆಯಿಂದ ಯಾವುದೇ ಭೂ ಸ್ವಾಧೀನವನ್ನ ಮಾಡಬಾರ್ದು ಅಂತ ಹೇಳಿ ತಮ್ಮ ಮುಖಾಂತರ ಅವರಿಗೆ ಕೈ ಮುಗಿದು ಕೇಳ್ಕೊತಾ ಇದ್ದೀನಿ ಅಧ್ಯಕ್ಷರೇ.
ಆಯ್ತು ಮೊನ್ನೆ ಸಚಿವ
ಸನ್ಮಾನ್ಯ ಸಭಾಧ್ಯಕ್ಷರೇ,
ರೆಕಾರ್ಡಿಂಗ್ ಆಗ್ತಿದೆ ಸರ್ ಇದನ್ನು.
ಈಗ ಎಲ್ ನಾನು ಹೇಳಿದೀನಿ ಎಲ್ಲೆಲ್ಲಿ ಈಗ ಅವರೇ ಹೇಳ್ತಾರೆ ಮೂವತ್ ನಲ್ವತ್ತು ವರ್ಷದಿಂದ ಅವರು ಅರ್ಜಿ ಸಲ್ಲಿಸ್ಕೊಂಡಿದ್ದಾರೆ, ನಾವು ಮಂಜೂರಾಗಿಲ್ಲ ಅಂತ ಹೇಳಿ.
ಇದನ್ನ ತೋರಿಸರ್ ನೋಡಿ.
ಮಂಜೂರು ಆಗದೆ ಇದ್ದಂತ ಸಂದರ್ಭದಲ್ಲಿ ಇವತ್ತು ನಾವು ಹಣ ಕೊಡ್ಲಿಕ್ಕೆ ಬರೋದಿಲ್ಲ.
ಅದೇ ಅದು ರೆಕಾರ್ಡ್ ಆದ್ಮೇಲೆ ಕೊಡ್ತೀನಿ.
ಇದು ಒಂದೊಂದು ಕಡೆ ನಿರ್ಣಯ ಆಗ್ಬಿಟ್ಟಿರ್ತವೆ, ಅದು ಭೂಮಿನೇ ಅಲ್ಲ ಅವತ್ತೊಂದು ದಿವಸ ಅವ್ರದ್ದಲ್ಲ ಅಂತ ಹೇಳಿ ಇವತ್ತೊಂದು ದಿವಸ ಏನು ಏನು ಮಾನ್ಯ ಶಾಸಕರು ಹೇಳ್ತಾ ಇದ್ರಿ, ಕೆಲವೊಂದ್ ಕಡೆ ಇವತ್ತು ದಿವಸ ಅದು ಅಲ್ಲೇ ಅಲ್ಲಪ್ಪ ಅಂತ ಹೇಳಿ ಆ ಸಂದರ್ಭದಲ್ಲಿ ಕೂಡ ಅವ್ರು ಉಳುಮೆ ಮಾಡ್ಕೊಂಡಿರ್ತಾರೆ. ಅದಕ್ಕೆ ಇವತ್ತು ದಿವಸ ಎಕ್ಸ್ಗ್ರೇಷಿಯಾ ಕೆಲವು ಕಡೆ ಇವತ್ತು ದಿವಸ ನಿರ್ಧಾರಗಳನ್ನು ತಗೊಂಡಿದ್ದಾರೆ. ಇಲ್ಲಿ ಇನ್ನೂ ಆ ಹಂತಕ್ಕೆ ಬಂದಿಲ್ಲ, ಇನ್ನೂ ಅವರು ಅರ್ಜಿಗಳು ಪೆಂಡಿಂಗ್ ಇದಾವೆ. ಅದಕ್ಕೆ ಅದು ತೀವ್ರಗತಿಯಲ್ಲಿ ಅದನ್ನ ಅದು ಮುಗಿಸ್ಕೊಳ್ಳಿಕ್ಕೆ ನಾವು ಕಂದಾಯ ಇಲಾಖೆ ಜೊತೆ ನಾವು ಕೂಡ ಓದು ಮಾಡಿಕೊಂಡು ಅದನ್ನ ನಿರ್ಣಯ ಮಾಡ್ತೀವಿ. ಮತ್ತೆ ಎಲ್ಲೆಲ್ಲಿ ಸನ್ಮಾನ್ಯ ಅಧ್ಯಕ್ಷರು ಈಗ ಹೇಳಿದ್ವಲ್ಲ, ಎಲ್ಲೆಲ್ಲಿ ಸಾಗುವಳಿ ಚೀಟಿ ಮತ್ತು ಇತರ ದಾಖಲೆಗಳೆಲ್ಲ ಇದಾವೆ, ಅವ್ರಿಗೆ ನಾವು ಸಹ ನೈಜತೆಯನ್ನು ಅದು ಮಾಡ್ಕೊಂಡು ನಾವು ಅವ್ರಿಗೆ ಭೂ ಮಾಲೀಕರಿಗೆ ಪರಿಹಾರವನ್ನು ನಾವು ಕೊಡ್ತೀವಿ. ಇಲ್ಲಿ ಇನ್ನೂ ಆ ಒಂದು ಸ್ಟೆಪ್ ಬಾಕಿ ಇದೆ. ಅವ್ರು ನೈಜವಾಗಿ ಇವತ್ತು ಸಹ ಅವ್ರು ಮೂವತ್ನಾಲ್ಕು ವರ್ಷ ಇದ್ದು ಅದನ್ನ ಅವ್ರ ಮೇಲೆ ಗ್ರಾಂಟ್ ಆದ್ರೆ ಅವ್ರಿಗೆ ನಾವು ಸಂಪೂರ್ಣವಾಗಿ ಕೊಡ್ತೀವಿ. ರಕ್ಷಕ ಕೃಷಿ ಹಾಕ್ಬೇಕು, ಸಂಪೂರ್ಣವಾಗಿ ಕೊಡ್ತೀವಿ. ನಾವು ಕೋರ್ಟ್ ಮಾಡ್ತಾ ಇರೋದು ನಾವು ಕೋರ್ಟ್ ಮಾಡ್ತಾ ಇರೋದು ಎಲ್ಲಿ ಇವತ್ತು ಸಹ ಅವ್ರ ಕಡೆ ಸಾಗುವಳಿ ಚೀಟಿ ಇರೋದಿಲ್ಲ ಅಥವಾ ಅವ್ರ ಮೇಲೆ ನಿರ್ಣಯ ಆಗಿರೋದಿಲ್ಲ. ಅದು ಅಂತ ನಿರ್ಣಯದಲ್ಲಿ ಏನಾಗ್ತದೆ, ಮಾನವೀಯತೆ ಅದು ಸಾಗುವಳಿ ಮಾಡ್ತಿರ್ತಾರೆ, ಮಂಜೂರಾಗಿರಂಗೆ ಸಾಗುವಳಿ ಮಾಡ್ತಿರ್ತಾರೆ. ಅಂತಲ್ಲಿ ಒಂದ್ ಕೆಲವು ಕಡೆ ಇವತ್ತು ಸಹ ಎಕ್ಸ್ಗ್ರೇಷಿಯಾ ಡಿಸಿಷನ್ಗಳಾಗಿದ್ದಾವೆ. ಇಲ್ಲಿ ಆ ಪ್ರಶ್ನೆ ಏನೋ ಬಂದಿಲ್ಲ. ಆ ಪ್ರಶ್ನೆ ಇಲ್ಲಿ ಬಂದ್ರೆ ಬರಬಾರ್ದು, ಬಂದ್ರೆ ಇಲ್ಲಿನೂ ಕೂಡ ಸೂಕ್ತವಾದಂತ ನಾವು ನಿರ್ಧಾರವನ್ನು ತೆಗೆದುಕೊಳ್ತೀವಿ. ಮತ್ತು ಇವ್ರು ಹೇಳಿದ್ರು ಹಿಂದಿನ ಅಫ್ಕೋರ್ಸ್ ಅವರೇನು ನಮ್ಮ ಒಂದು ಸರ್ಕಾರ ಅಂತ ಹೇಳಿಲ್ಲ, ಹಿಂದಿನ ಸರ್ಕಾರ ಈ ಸರ್ಕಾರ ಮತ್ತು ನಾವು ಯಾವಾಗಲೂ ಕೂಡ ಭೂ ಸ್ವಾಧೀನ ಮಾಡೋದ್ರಲ್ಲಿ ಅದು ರಿಸರ್ವ್ ಮತಕ್ಷೇತ್ರನ ಜನರಲ್ ಮತಕ್ಷೇತ್ರನ ಅದು ಯಾವುದು ಕೂಡ ನಾವು ವಿಚಾರ ಮಾಡುವಂತ ಪ್ರಶ್ನೆ ಉದ್ಭವಿಸುದಿಲ್ಲ. ಸೊ ಆ ಆತಂಕ ಬೇಡ. ತಾವೇನ್ ಹೇಳಿದಿರಿ ನಮಗೂ ಕೂಡ ಅರಿವಿದೆ. ಬಿಯಾಂಡ್ ಬೆಂಗಳೂರು ಅಂತ ಹೇಳಿ ನಾವು ಇದನ್ನ ಮಾಡ್ತಾ ಇದೀವಿ. ಈಗ ನಾವು ಎಲ್ಲಿ ಅವಶ್ಯಕತೆ ಇದೆ ಅಲ್ಲಷ್ಟೇ ಇವತ್ತು ಸಹ ನಾವು ಭೂ ಸ್ವಾಧೀನವನ್ನು ಮಾಡ್ಕೋತೀವಿ. ಹೀಗಾಗಿ ಮತ್ತೆ ಇದನ್ನ ಜೊತೆಗೆ ಇನ್ನೂ ಒಂದ್ಸಲ ಇದನ್ನ ಏನು ನಾವು ನಮ್ಮ ಇಲಾಖೆಯವ್ರಿಗೆ ಹೇಳ್ತೀವಿ, ಇದನ್ನ ಕಂದಾಯ ಇಲಾಖೆ ಜೊತೆ ಇದು ಮಾಡ್ಕೊಂಡು ಬೇಗ ಅದನ್ನ ತ್ವರಿತಗೊಳಿಸಿ ಅವ್ರಿಗೂ ಕೂಡ ಅವರು ನಿಜವಾದಂತ ಇದು ಅವ್ರಿಗೆ ಅವ್ರ ಪರವಾಗಿ ಆದ್ರೆ ಅವ್ರಿಗೆ ಪರಿಹಾರ ಕೊಡ್ತೀವಿ. ಒಂದ್ ವೇಳೆ ವ್ಯತಿರಿಕ್ತವಾದಂತ ಒಂದು ಇದು ಬಂದ್ರೆ ಅವರು ಅಲ್ಲಿ ಏನು ಜಮೀನಲ್ಲಿ ಅವರು ಉಳುಮೆ ಮಾಡ್ತಿದ್ರೆ ಅದಕ್ಕೆ ಎಕ್ಸ್ಗ್ರೇಷಿಯಾ ನಾವು ಏನದು ಮಾಡುವಂತ ವಿಚಾರಗಳು ಮಾಡ್ತೀವಿ.
ಇಲ್ಲ, ಅದನ್ನ ನ್ಯಾಯಾಲಯದಲ್ಲಿ ಇಡಬೇಕು.
ಮಾನ್ಯ ಸಭಾಧ್ಯಕ್ಷರೇ, ಮಾನ್ಯ ಸಚಿವರು ಬಹಳ ಆಶಾದಾಯಕವಾಗಿ ಉತ್ತರವನ್ನ ಕೊಟ್ಟಿದ್ದಾರೆ. ಆದ್ರೆ ಇಲ್ಲಿ ನಾನು ಹೇಳ ಅವ್ರು ವಿನಂತಿ ಮಾಡೋದೇನು ಅಂದ್ರೆ, ಈ ಇತ್ಯ ಈ ಪ್ರಕರಣಗಳು ಇನ್ನೂ ಇತ್ಯರ್ಥ ಆಗಿರಲಿಲ್ಲ. ಭೂ ಮಂಜೂರಾತಿ ಸಮಿತಿ ಸಮಿತಿ ಮುಂದೆ ಅಧಿಕಾರಿಗಳ ನಿರ್ಲಕ್ಷ್ಯನೋ ಅಥವಾ ರೈತರಿಗೆ ಅದ್ರ ಬಗ್ಗೆ ಮಾಹಿತಿ ಕೊರತೆನೋ ಏನೋ ಗೊತ್ತಿಲ್ಲ, ಇತ್ಯರ್ಥ ಆಗಿರಲಿಲ್ಲ. ಇನ್ನೇನು ಇತ್ಯರ್ಥ ಆಗೋ ಸಂದರ್ಭದಲ್ಲಿ ಇದನ್ನ ಅಕ್ವೈರ್ ಮಾಡವ್ರೆ. ಯಾವುದೇ ರೀತಿಯ ಕಾನೂನು ತೊಡಕು ನಾನು ತಿಳಿದ ಮಟ್ಟಿಗೆ ಇಲ್ಲ. ಇವತ್ತು ಕಂದಾಯ ಇಲಾಖೆಯ ಮಾರ್ಗಸೂಚಿಗಳ ಪ್ರಕಾರ ಅದನ್ನ ಅಕ್ವೈರ್ ಮಾಡಿರ್ತಕ್ಕಂಥ ಇಲಾಖೆ ಮತ್ತೆ ಮಾನ್ಯ ಸಚಿವರಿಗೆ ನಾನು ಶಾಸಕನಾದಂತ ಸುಮಾರು ಒಂದೂವರೆ ವರ್ಷಗಳಿಂದ ಕೇಳ್ತಿದ್ದೆ, ಇದಕ್ಕೆ ಸಂಬಂಧಪಟ್ಟಂತೆ ಒಂದ್ ಸಭೆ ಮಾಡಿ ಅಂತ. ಒಂದ್ ಸಭೆ ಮಾಡಿ ಕಂದಾಯ ಇಲಾಖೆ ಅಧಿಕಾರಿಗಳು ಮತ್ತೆ ತಮ್ಮ ಇಲಾಖೆ ಅಧಿಕಾರಿಗಳು ಜೊತೆಗೂಡಿ ಒಂದು ಸಭೆ ಮಾಡಿದ್ರೆ ಇದಕ್ಕೊಂದು ಇತ್ಯರ್ಥ ಪಡಿಸ್ತಕ್ಕಂಥ ಕೆಲಸ ಆಗ್ತದೆ.
ಒಂದ್ ಒಂದ್ ಮಾಡ್ರಿ
ಸನ್ಮಾನ್ಯ ಅಧ್ಯಕ್ಷರೇ, ನಾನು ಬಹಳ ನಮ್ಮ
ಅದನ್ನ ಮಾನ್ಯ ಮಂತ್ರಿಗಳು ಭಾಗ ಬೇಗ ಮಾಡಿಕೊಡ್ಬೇಕು ಅಧ್ಯಕ್ಷರೇ.
ಮಾಡ್ರಿ.
ಮಾನ್ಯ ಮಾನ್ಯ ಸದಸ್ಯರು
ಅಂತಂತವ್ ಯಾರ್ಯಾರೋ ಕೇಸ್ ಅದಾವ, ಎಲ್ಲರಿಗೂ ಅನುಕೂಲ ಆಗ್ಲಿ.
ಒಂದ್ ನಿಮಿಷ, ಮಾನ್ಯ ಸದಸ್ಯರು ಬಹಳ ದಿನಗಳ ಕಾಲ ಈಗ ನನ್ನಿಂದ ತಪ್ಪಾಗಿದೆ. ಬಹಳ ದಿವಸದಿಂದ ಅವರು ನನಗೆ ಮೀಟಿಂಗ್ ಮಾಡಬೇಕು, ಅವರು ಮತಕ್ಷೇತ್ರದ ಕೇಳಿದ್ದಾರೆ.
ಅಲ್ಲ
ನಾನು ಈ ಸೆಷನ್ ಮುಗಿದ ಕೂಡಲೇ ನಾನು ಇಮಿಡಿಯೇಟ್ ಆಗಿ ಒಂದು ಸಭೆಯನ್ನು ಅವ್ರು ಮಾಡ್ತೀನಿ.
ಅಲ್ಲ,
ಈ ವಿಚಾರದಲ್ಲಿ ನನ್ನ ನಂತರದಾಗ ಏನು ಸಭೆ ಬೇಕಾಗಿಲ್ಲ, ಅಧಿಕಾರಿಗಳ ಮಟ್ಟದಲ್ಲಿ ಒಂದು ದಿವಸ ಒಂದು ಸಭೆಯನ್ನು ಮಾಡಿಸಿ.
ನೀವು ನೀವು ಇರ್ರಿ,
ತಮ್ಮ ನೇತೃತ್ವದಲ್ಲೇ
ಅಲ್ಲಲ್ಲ,
ನೀವು ಇರ್ರಿ.
ಆಗ್ಬೇಕು ಮಾನ್ಯ ಸಚಿವರಿಗೆ ನಾನು ವಿನಂತಿ
ಇನ್ನುಳಿದ ವಿಚಾರ ಅವ್ರು ಈ ಅಲ್ಲ.
ಆಮೇಲೆ
ತಮ್ಮ
ಈ
ಅಂತ ಅಂತ ಕೇಸ್ಗಳು ಯಾವ್ಯಾವ ಅದಾವೋ ಎಲ್ಲರನ್ನೂ ಕರೆಸ್ರಿ.
ನೇತೃತ್ವದಲ್ಲಿ ಆಗ್ಬೇಕು ಮಾನ್ಯ ಅಧ್ಯಕ್ಷರ,
ಸಭಾಧ್ಯಕ್ಷ, ಈ ವಿಚಾರದಲ್ಲಿ ಅವ್ರದ್ದು ಐತಲ್ಲ,
ಮಾನ್ಯ ಸಚಿವರ ಅಧ್ಯಕ್ಷತೆಯಲ್ಲಿ ಆಗ್ಲಿ
ಆಯ್ತು
ಜನರಲ್ ಆಗಿ
ಅಧ್ಯಕ್ಷರೇ.
ಆಯ್ತು.
ಇವತ್ತು ಸಹ ಅವ್ರು ಮಾತಾಡ್ತಿದ್ದಾರೆ, ಅದ್ರಲ್ಲಿ ಬೇಕಾದ್ರೆ ಮಾತಾಡ್ತೀವಿ.
ಈಗ ಉದಾಹರಣೆಗೆ ನಂದು ಕೇಸ್ ಇದೆ.
ಆಯ್ತು, ಹಾ,
ಈಗ ಅಂತವ್ರನ್ನು ಕರೆದು ಒಂದ್ ಮೀಟಿಂಗ್ ಮಾಡಿ ಅವ್ರಿಗೆ ಸಾಲ್ವ್ ಮಾಡಬೇಕು.
ಆಯ್ತು ಸರ್.
Okay okay.
Sir.